Hi friends, Nutri Expertಗೆ ಸ್ವಾಗತ. ನಾನು ರಿಜಿಸ್ಟರ್ಡ್ ಕ್ಲಿನಿಕಲ್ ಡಯಟಿಷಿಯನ್ ನಿರ್ಮಲಾ. ಬಹಳಷ್ಟು ಮಹಿಳೆಯರಿಗೆ ಡೆಲಿವರಿ ಆದಮೇಲೆ ವೆಯ್ಟ್ ಕಡಿಮೆ ಆಗೋದನ್ನೋದು ತುಂಬಾ ಕಷ್ಟ ಆಗ್ತಿರುತ್ತೆ. ಅವರ ಹೊಟ್ಟೆ ಮೊದಲಿನ ಹಾಗೆ ಹಿಂದೆ ಹೋಗಿರೋದಿಲ್ಲ, ಹಾಗೆಯೇ ಮುಂದೆ ಜೋತು ಬೀಳ್ತಾ ಇರುತ್ತೆ. ಸೊ ಇದಕ್ಕೆಲ್ಲ ಏನು ಕಾರಣ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತಾಯ್ತನ ಅನ್ನೋದು ಮಹಿಳೆಯರ ಜೀವನದಲ್ಲಿ ಬರುವಂಥ ಒಂದು ಅದ್ಭುತವಾದಂಥ ಹಂತ. ಆದರೆ ಈ ಹಂತದಲ್ಲಿ ಪ್ರತಿಯೊಂದು ಮಹಿಳೆಯು ತನ್ನದೇ ಆದಂತಹ ಚಾಲೆಂಜಸ್ನ ಫೇಸ್ ಮಾಡ್ತಾಳೆ. ಪ್ರೆಗ್ನೆನ್ಸಿಯಲ್ಲಿ ಅದಾದಮೇಲೆ ಡೆಲಿವರಿ ಆದಮೇಲೆ ಆಗುವಂಥ ಹಲವಾರು ಹಾರ್ಮೋನಲ್ ಚೇಂಜಸ್ಸಿಂದ ವೆಯಿಟ್ ಲಾಸ್ ಅನ್ನೋದು ಬಹಳನೇ ಕಷ್ಟ ಆಗುತ್ತೆ. ಪ್ರೆಗ್ನೆನ್ಸಿಯಲ್ಲಿ ವೆಯ್ಟು ಎಷ್ಟು ಜಾಸ್ತಿ ಮಾಡ್ಕೊಂಡಿರ್ತೀವೋ ಅದ್ರ ಮೇಲೆ ನಿಮ್ಮ ವೆಯಿಟ್ ಲಾಸ್ ಅನ್ನೋದು ಡೆಲಿವರಿ ಆದಮೇಲೆ ನಿರ್ಧಾರ ಆಗುತ್ತೆ. ಡೆಲಿವರಿ ಆದಮೇಲೆ ಹೆಚ್ಚು ಹಸಿವಾಗ್ತಿರುತ್ತೆ. ಇದರಿಂದಾಗಿ ಪದೇ ಪದೇ ಊಟ ಮಾಡೋದು ಮತ್ತು ಹೈ ಕ್ಯಾಲರಿ ಸ್ನ್ಯಾಕ್ಸ್ನ ತಗೊಳ್ಳೋದ್ರಿಂದ ಕೂಡ ನಿಮಗೆ ಕ್ಯಾಲರಿ ಕನ್ಸಂಪ್ಷನ್ ಅಂತೂ ಹೆಚ್ಚಾಗುತ್ತೆ. ಇದರಿಂದಾಗಿ ನಿಮ್ಮ ಟೋಟಲ್ ಕ್ಯಾಲರಿ ಕೂಡ ಜಾಸ್ತಿ ಆಗುತ್ತೆ. ವೆಯ್ಟ್ ಜಾಸ್ತಿ ಆಗೋದು ಪ್ರೆಗ್ನೆನ್ಸಿ ಟೈಮಲ್ಲಿ ಯಾಕೆ ಅನ್ನೋದನ್ನು ನಾನು ಮೊದಲಿಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ವೆಯ್ಟ್ ಜಾಸ್ತಿ ಆಗೋದು ತುಂಬಾ ಇಂಪಾರ್ಟೆಂಟು. ಯಾಕೆಂದರೆ ನಿಮ್ಮ ಮಗು ಚೆನ್ನಾಗಿ ಬೆಳಿಬೇಕಂತಂದರೆ ನೀವು ಕೂಡ ವೆಯ್ಟ್ ಗೇನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಆ ವೆಯ್ಟ್ ಎಲ್ಲಿಂದ ಬರುತ್ತೆ ಅಂತಂದರೆ ಮೊದಲನೇದಾಗಿ ಪ್ಲಾಸೆಂಟ, ಅಂದರೆ ಮಗುವಿಗೆ ಬೇಕಾದಂತಹ ಪೋಷಕಾಂಶ ಒದಗಿಸೋವಂತಹ ಪ್ಲಾಸೆಂಟಾಯಿಂದ ನಿಮಗೆ ವೆಯ್ಟು ಜಾಸ್ತಿ ಆಗುತ್ತೆ. ಎರಡನೇದು ಆಮ್ನಿಯಾಟಿಕ್ ಫ್ಲೂಯಿಡ್ ಅಂತ ಹೇಳ್ತೀವಿ, ಅಂದರೆ ಮಗುವಿನ ಸುತ್ತ ಇರುವಂತಹ ನೀರು, ಮಗುವಿನ ವೆಯ್ಟ್ ಕೂಡ ಮೂರನೇ ಕಾರಣ ನಿಮ್ಮ ವೆಯ್ಟ್ ಜಾಸ್ತಿ ಆಗೋದಕ್ಕೆ. ಅದ್ರ ಜೊತೆಗೆ ಸಾಧಾರಣವಾಗಿ ನಮ್ಮ ಬ್ಲಡ್ ವಾಲ್ಯೂಮ್ ಅನ್ನೋದು 30ರಿಂದ 50% ಅಷ್ಟು ಜಾಸ್ತಿ ಆಗುತ್ತೆ. ಹಾಗೆಯೇ ನಮ್ಮ ಯೂಟರಸ್ಸು ಅಂದರೆ ಗರ್ಭಕೋಶ ಕೂಡ ಹೆಚ್ಚು ಎಕ್ಸ್ಪ್ಯಾಂಡ್ ಆಗೋದ್ರಿಂದ ವೆಯ್ಟು ಜಾಸ್ತಿ ಆಗುತ್ತೆ. ಇದ್ರ ಎಲ್ಲದರ ಜೊತೆಗೆ ಮೇಯ್ನಾಗಿ ನಮ್ಮ ಹೊಟ್ಟೆಯ ಸುತ್ತ ಹಾಗೆಯೇ ಈ ತೊಡೆ ಭಾಗದಲ್ಲಿರುವಂತಹ ಫ್ಯಾಟ್ ಸೆಲ್ಸು ಫ್ಯಾಟನ್ನು ಜಾಸ್ತಿ ಶೇಖರಣೆ ಮಾಡೋದಕ್ಕೆ ಶುರು ಮಾಡುತ್ತೆ. ಇದು ಯಾಕೆ ಅಂತಂದರೆ ನಿಮ್ಮ ಮಗುವಿಗೆ ಒಂದು ಪ್ರೊಟೆಕ್ಷನ್ ಬೇಕಾಗುತ್ತಲ್ವಾ? ಸೊ ಈ ಪ್ರೊಟೆಕ್ಷನ್ ಎಲ್ಲಿಂದ ಬರುತ್ತೆ ಅಂತಂದರೆ ಈ ಹೊಟ್ಟೆಯ ಸುತ್ತಮುತ್ತ ಇರುವಂತಹ ಫ್ಯಾಟ್ ಸೆಲ್ಸು ಅದಕ್ಕೆ ಒಳ್ಳೆ ಏನಂತಾರೆ ಬೆಡ್ ಥರ ಕೆಲಸ ಮಾಡುತ್ತೆ. ಅಕಸ್ಮಾತ್ ಏನಾದರೂ ಸಣ್ಣ ಪುಟ್ಟ ನಿಮಗೇನಾದರೂ ತಗುಲಿದ್ರು ಕೂಡ ಮಗುವಿಗೆ ಯಾವುದೇ ಥರದ ತೊಂದರೆ ಆಗಬಾರ್ದು ಅಂತ. ಇದ್ರ ಜೊತೆಗೆ ಡೆಲಿವರಿ ಆದಮೇಲೆ ಹಾಲು ಉತ್ಪತ್ತಿ ಮಾಡಬೇಕಂತಂದರೆ ಫ್ಯಾಟ್ ಅನ್ನೋದು ತುಂಬಾ ಮುಖ್ಯ. ಸೊ ಎಲ್ಲ ಕಾರಣಗಳಿಂದ ಪ್ರೆಗ್ನೆನ್ಸಿಯಲ್ಲಿ ಕರೆಕ್ಟಾಗಿ ವೆಯ್ಟ್ ಜಾಸ್ತಿ ಆಗೋದು ಕೂಡ ತುಂಬ ಇಂಪಾರ್ಟೆಂಟು. ಆದರೆ ನೀವೇನಾದರೂ ಓವರಾಗಿ ವೆಯ್ಟ್ ಜಾಸ್ತಿ ಮಾಡ್ಕೊಂಡಿದ್ರೆ ಆಗ ಕೂಡ ವೆಯಿಟ್ ಲಾಸ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಇದ್ರ ಜೊತೆಗೆ ನಿಮಗೆ ಪ್ರೆಗ್ನೆನ್ಸಿ ಅಥವಾ ಅದಕ್ಕೆ ಮುಂಚೆ ಥೈರಾಯ್ಡ್ ಪ್ರಾಬ್ಲಮ್ ಆಗಲಿ, PCOD ಆಗಲಿ, PCOS ಆಗಲಿ ಸಮಸ್ಯೆ ಇದ್ದರೆ ಇದು ಕೂಡ ನಿಮ್ಮ ಮೆಟಬಾಲಿಕ್ ರೇಟ್ನ ಕಡಿಮೆ ಮಾಡೋದ್ರ ಜೊತೆಗೆ ಫ್ಯಾಟ್ ಅಕ್ಯುಮುಲೇಷನ್ನ ಕೂಡ ಜಾಸ್ತಿ ಮಾಡುತ್ತೆ. ಈ ಎಲ್ಲ ಹಾರ್ಮೋನಲ್ ಚೇಂಜಸ್ಸಿಂದ ಕೂಡ ವೆಯ್ಟ್ ಅನ್ನೋದು ತುಂಬ ಸಲ ಕಡಿಮೆ ಆಗೋದಿಲ್ಲ. ಬಹಳಷ್ಟು ಹಾರ್ಮೋನಲ್ ಚೇಂಜಸ್ ಆಗಿರ್ಬೋದು ಅಥವಾ ನೀವು ಕ್ಯಾಲರೀಸ್ನ ಬರ್ನ್ ಮಾಡೋ ಕೆಪಾಸಿಟಿ ಕೂಡ ಕಡಿಮೆ ಆಗಬಹುದು. ಅದು ಥೈರಾಯ್ಡಿಂದ ಆಗಿರ್ಬೋದು, PCOD, PCOS, ಈ ಥರ ನಿಮ್ಗೇನಾದರೂ ಹಾರ್ಮೋನಲ್ ಇಶ್ಯೂಸ್ ಇದ್ದರೆ ಇದರಿಂದ ಮೆಟಬಾಲಿಕ್ ರೇಟ್ ಅನ್ನೋದು ಕೂಡ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಸರಿಯಾಗಿ ನಿದ್ದೆ ಇಲ್ಲದೆ ಇರುವಂಥದ್ದು, ಹಾಗೆಯೇ ಮೂಡ್ ಸ್ವಿಂಗ್ಸ್ ಅನ್ನುವಂಥದ್ದು, ಮತ್ತು ನೀವು ತಗೊಳ್ಳೋಂಥ ಆಹಾರ, ಈ ಎಲ್ಲನೂ ಒಟ್ಟಾರೆ ಸೇರಿಸ್ಕೊಂಡು ನೀವು ಡೆಲಿವರಿ ಆದಮೇಲೆ ವೆಯ್ಟು ಹೇಗೆ ಕಡಿಮೆ ಆಗ್ತೀರಾ ಅನ್ನೋದು ನಿರ್ಧಾರ ಆಗುತ್ತೆ. ಡೆಲಿವರಿ ಆಗ್ತಿದ್ದಂಗೆ ಪ್ಲಾಸೆಂಟ, ಆಮ್ನಿಯೋಟಿಕ್ ಫ್ಲೂಯಿಡು ಮತ್ತು ಬೇಬಿ ಕೂಡ ಹೊರಗಡೆ ಬರೋದ್ರಿಂದ ಬ್ಲಡ್ ವಾಲ್ಯೂಮ್ ಕೂಡ ಕಡಿಮೆ ಆಗುತ್ತೆ. ಇದರಿಂದಾಗಿ ಸಾಧಾರಣವಾಗಿ 7ರಿಂದ 10 kgವರೆಗೂ ವೆಯ್ಟು ತಂತಾನೇ ಕಡಿಮೆ ಆಗುತ್ತೆ. ಆದರೆ ಈ ವೆಯ್ಟು ನಿಮಗೆ ಫ್ಯಾಟ್ ಸೆಲ್ಲಲ್ಲಿರುವಂತಹ ವೆಯ್ಟ್ನ ಕಡಿಮೆ ಮಾಡೋದಿಲ್ಲ. ಈಗ ಹೇಗೆ ನೀವು 9 ತಿಂಗಳವರೆಗೂ ನಿಧಾನಕ್ಕೆ ವೆಯ್ಟ್ನ ಜಾಸ್ತಿ ಮಾಡ್ಕೋತಾ ಬಂದರು, ಹಾಗೆಯೇ ಈ ವೆಯ್ಟು ಡೆಲಿವರಿ ಆದಮೇಲೆ ಕಡಿಮೆ ಆಗಬೇಕು ಅಂದರೂ ಅದಕ್ಕೆ ನಿಮ್ಮ ಕಮಿಟ್ಮೆಂಟ್ ಹಾಗೆ ಪ್ರಯತ್ನ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಹಳಷ್ಟು ಸಲ ಈ ತಾಯ್ತನ ಅನ್ನೋದು ಸ್ಯಾಕ್ರಿಫೈಸಿಂದ ಕೂಡಿರುತ್ತೆ. ಈ ಪೀರಿಯಡಲ್ಲಿ ನಿಮಗೆ ಮಗುವಿನ ಆರೈಕೆ ತುಂಬಾ ಇಂಪಾರ್ಟೆಂಟ್ ಹಾಗೆಯೇ ಮೇನ್ ಟಾಸ್ಕ್ ಆಗಿರುತ್ತೆ. ಸೊ ಇಂಥ ಸಮಯದಲ್ಲಿ ವೆಯಿಟ್ ಲಾಸ್ ಆಗಬೇಕು ಅಂತಂದರೆ ನೀವು ತಗೊಳ್ಳೋ ಅಂಥ ಆಹಾರದ ಜೊತೆಗೆ ಎಕ್ಸಸೈಸ್ ಅನ್ನೋದು ಇಂಪಾರ್ಟೆಂಟು. ಇವೆರಡೂ ಮಾಡಬೇಕು ಅಂತಂದರೆ ನಿಮಗೆ ಟೈಮ್ ಅನ್ನೋದು ಇರಬೇಕಾಗುತ್ತೆ. ಸೊ ನಿಮಗೇನಾದರೂ ಸಮಯದ ಅಭಾವ ಇದ್ದರೆ ವೆಯಿಟ್ ಲಾಸ್ ಅನ್ನೋದು ಕಷ್ಟ ಆಗುತ್ತೆ. ಮಗುವೇನಾದರೂ 6 ತಿಂಗಳ ಒಳಗಡೆ ಇದ್ದರೆ ಈ ಸಮಯದಲ್ಲಂತೂ ಬಾಣಂತಿಯರನ್ನ ಒಂದು ರೂಮಲ್ಲೇ ಇಟ್ಟಿರ್ತಾರೆ. ನೀವು ಹಾಲು ಕುಡಿಸೋದ್ರಿಂದ ಹಿಡಿದು ಮಗುವಿನ ಮಲಗಿಸೋದು ಪ್ರತಿಯೊಂದು ನೀವು ಆ ರೂಮು ಅಥವಾ ಅದೇ ಮಂಚದ ಮೇಲೆ ಮಾಡ್ತಿರ್ತೀರ. ಸೊ ಈ ಥರ ನಿಮ್ಮ ಆ್ಯಕ್ಟಿವಿಟಿನೇ ರಿಸ್ಟ್ರಿಕ್ಟ್ ಆದಾಗ ಎಲ್ಲ ಕೆಲಸನೂ ನೀವು ಮಂಚದ ಮೇಲೆ ಕೂತ್ಕೊಂಡೇ ಮಾಡ್ತಿರೋದ್ರಿಂದ ನಿಮ್ಮ ಚಲನೆ ವಲನೆ ಅನ್ನೋದು ಕಡಿಮೆ ಆಗ್ತಿರತ್ತೆ. ಇದರಿಂದಾಗಿ ನೀವು ಕ್ಯಾಲರೀಸ್ನ ಬರ್ನ್ ಮಾಡೋದು ಕೂಡ ಕಡಿಮೆ. ಸೊ ಎಕ್ಸಸೈಸ್ ಬಿಟ್ಬಿಡಿ, ನೀವು ಪ್ರೆಗ್ನೆನ್ಸಿಗೆ ಮುಂಚೆ ಏನು ಕೆಲಸ ಮಾಡ್ತಿದ್ರೋ ಅದರಿಂದ ಸ್ವಲ್ಪ ಮಟ್ಟಿಗೆ ಕ್ಯಾಲರೀಸ್ನ ಬರ್ನ್ ಮಾಡ್ತಿದ್ರಿ, ಅದು ಕೂಡ ಈ ಟೈಮಲ್ಲಿ ಆಗೋದಿಲ್ಲ. ಸೊ ಹೀಗಾಗಿ ನಿಮಗೆ ವೆಯ್ಟು ಜಾಸ್ತಿ ಆಗುತ್ತೆ ಕೆಲವು ಸತಿ, ಅಥವಾ ನೀವು ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗ್ತಿರತ್ತೆ. ಎಕ್ಸಸೈಸ್ ಅಲ್ದಿರೇ ನಾವು ಪ್ರತಿನಿತ್ಯ ಮಾಡೋವಂತಹ ಸಣ್ಣ ಪುಟ್ಟ ಕೆಲಸಗಳಿಂದ ಕೂಡ ದೇಹದಲ್ಲಿ ಕ್ಯಾಲರೀಸ್ ಅನ್ನೋದು ಬರ್ನ್ ಆಗುತ್ತೆ. ಇದನ್ನು ನಾನ್ ಆ್ಯಕ್ಟಿವಿಟಿ ಥರ್ಮೋಜೆನೆಸಿಸ್ ಅಂತ ಹೇಳ್ತೀವಿ. ನಮ್ಮ ಒಂದು ದಿನದ ಕ್ಯಾಲರೀಸ್ನ ನಾವು ಎಷ್ಟು ಆಹಾರದಿಂದ ತಗೋತೀವಲ್ಲ, ಅದರಲ್ಲಿ 15ರಿಂದ 20% ಅಷ್ಟು ಕ್ಯಾಲರೀಸ್ನ ಈ ಪ್ರತಿನಿತ್ಯ ನಾವು ಮಾಡುವಂತಹ ಆ್ಯಕ್ಟಿವಿಟಿಯಿಂದ ನಾವು ಬರ್ನ್ ಮಾಡ್ತೀವಿ. ಅಂದರೆ ಅದು ಕೂತಿರೋದಾಗ್ಬೋದು, ನಿಂತಿರೋದಾಗ್ಬೋದು, ಅಡುಗೆ ಮಾಡೋದು, ಕಸ ಗುಡಿಸೋದು, ಈ ಥರ ಪ್ರತಿಯೊಂದು ಕೆಲಸದಿಂದ ಕೂಡ ಕ್ಯಾಲರೀಸ್ ಅನ್ನೋದು ಬರ್ನ್ ಆಗುತ್ತೆ. ಸೊ ಇದು ಕೂಡ ರಿಸ್ಟ್ರಿಕ್ಟ್ ಆಗಿರೋದ್ರಿಂದ ನಿಮಗೆ ವೆಯಿಟ್ ಲಾಸ್ ಅನ್ನೋದು ಕಷ್ಟ ಆಗುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಡೇ 1ಇಂದನೇ ಹಲವಾರು ಹಾರ್ಮೋನುಗಳ ಏರುಪೇರು ಆಗ್ತಿರುತ್ತೆ. ಇದು ಡೆಲಿವರಿ ಆದಮೇಲೂ ಕೂಡ ಬಹಳಷ್ಟು ಸಲ ಕಂಟಿನ್ಯೂ ಆಗುತ್ತೆ. ಈ ಹಾರ್ಮೋನ್ಸ್ ಏನು ನಮಗೆ ಬದಲಾವಣೆ ಆಗಿರುತ್ತಲ್ಲ, ಅದು ಡೆಲಿವರಿ ಆದಮೇಲೆ ಒಂದೇ ಸತಿಗೆ ನಾರ್ಮಲ್ಲು ಆಗೋದಿಲ್ಲ. ಇದು ಕೆಲವರಿಗೆ 3 ತಿಂಗಳು ತೊಗೊಂಡ್ರೆ ನಾರ್ಮಲ್ ಆಗೋದಕ್ಕೆ, ಕೆಲವರಿಗೆ 6 ತಿಂಗಳವರೆಗೂ ತೊಗೊಳುತ್ತೆ. ಸೊ ಈ ಹಾರ್ಮೋನಲ್ ಬದಲಾವಣೆ ಕೂಡ ಈ ಫ್ಯಾಟ್ ಸೆಲ್ಸಲ್ಲಿರುವಂತಹ ಫ್ಯಾಟು ಕರಗೋದಕ್ಕೆ ಬಿಡೋದಿಲ್ಲ. 10ರಲ್ಲಿ 4 ಜನ ಮಹಿಳೆಯರಿಗೆ ಡೆಲಿವರಿ ಆದಮೇಲೆ ಪ್ರೊಜೆಸ್ಟಿರಾನ್ ಅನ್ನುವಂಥ ಹಾರ್ಮೋನು ಮೊದಲಿನ ಲೆವೆಲ್ಗೆ ಬರೋದಕ್ಕೆ ಟೈಮ್ ತಗೊಳುತ್ತೆ. ಸೊ ಇದರಿಂದಾಗಿ ಈಸ್ಟ್ರೋಜನ್ ಅನ್ನೋಂಥ ಹಾರ್ಮೋನು ಡಾಮಿನೆನ್ಸಿ ಜಾಸ್ತಿ ಇರೋದ್ರಿಂದ ಹೊಟ್ಟೆ ಸುತ್ತ ಬೊಜ್ಜು ಇನ್ನೂ ಜಾಸ್ತಿ ಅಕ್ಯುಮುಲೇಟ್ ಆಗುತ್ತೆ ಮತ್ತು ತೊಡೆ ಭಾಗದಲ್ಲೂ ಕೂಡ ಬೊಜ್ಜು ಜಾಸ್ತಿ ಅಕ್ಯುಮುಲೇಟ್ ಆಗುತ್ತೆ. ಸೊ ನೋಡ್ಬೋದು, ಸಾಧಾರಣವಾಗಿ 3 ತಿಂಗಳು ಅಷ್ಟೊತ್ತಿಗೆ ಮತ್ತೆ ಅವರು ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ವೆಯ್ಟ್ ಇದ್ರೋ ಆ ವೆಯ್ಟಿಗೆ ಬಂದುಬಿಡ್ತಾರೆ. ಸೊ ಇದಕ್ಕೆ ಮುಖ್ಯ ಕಾರಣ ಅವರ ದೇಹದಲ್ಲಿ ಈಸ್ಟ್ರೋಜನ್ ಅನ್ನೋಂಥ ಹಾರ್ಮೋನು ಕಡಿಮೆ ಆಗದೇ ಇರೋದು. ಹಾಲು ಉತ್ಪತ್ತಿ ಆಗಬೇಕು ಅಂತಂದರೆ ಪ್ರೊಲ್ಯಾಕ್ಟಿನ್ ಅನ್ನೋಂಥ ಹಾರ್ಮೋನು ಬಹಳ ಇಂಪಾರ್ಟೆಂಟು. ಸೊ ಪ್ರೆಗ್ನೆನ್ಸಿಯಿಂದ ಹಿಡಿದು ನಿಮಗೆ ಡೆಲಿವರಿ ಆದಮೇಲೆ 8 ತಿಂಗಳವರೆಗೂ ಈ ಪ್ರೊಲ್ಯಾಕ್ಟಿನ್ ಅನ್ನೋಂಥ ಹಾರ್ಮೋನು ನಿಧಾನಕ್ಕೆ ಜಾಸ್ತಿ ಆಗ್ತಾ ಇರುತ್ತೆ. ಡೆಲಿವರಿ ಆದಮೇಲೆ ಇದ್ರ ಉತ್ಪತ್ತಿ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಇದರಿಂದಾಗಿ ನಿಮಗೆ ಫ್ಯಾಟ್ ಸ್ಟೋರೇಜ್ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಇದು ಒಂದು ಕಾರಣ ಇರ್ಬೋದು ನೀವು ವೆಯಿಟ್ ಲಾಸ್ ಆಗದೇ ಇರೋದಕ್ಕೆ. ಬಹಳಷ್ಟು ಸಲ ನೀವು ಕೇಳಿರಬಹುದು, ನೀವು ಹಾಲು ಕೊಡೋದ್ರಿಂದ, ಅಂದರೆ ಬ್ರೆಸ್ಟ್ ಫೀಡಿಂಗ್ ಮಾಡೋದ್ರಿಂದನೇ ನಿಮಗೆ ಕ್ಯಾಲರೀಸು ಬರ್ನ್ ಆಗುತ್ತೆ, ನೀವು ವೆಯ್ಟ್ ಕಡಿಮೆ ಮಾಡ್ಕೋತೀರಾ ಅಂತ. ಅದು ಖಂಡಿತ ನಿಜ. ಸೊ ಬ್ರೆಸ್ಟ್ ಫೀಡಿಂಗ್ ಮಾಡೋದ್ರಿಂದ ಫ್ಯಾಟ್ ಸೆಲ್ಸು ಕ್ಯಾಲರೀಸ್ನ ಬರ್ನ್ ಮಾಡೋಕ್ಕೆ ಶುರು ಮಾಡುತ್ತೆ. ಯಾಕೆಂದರೆ ಅದು ನಿಮಗೆ ಹಾಲು ಉಣಿಸ್ಬೇಕು ಅಂತಂದರೆ ನಿಮಗೆ ಎನರ್ಜಿ ಬೇಕಾಗುತ್ತೆ. ಆದರೆ ತುಂಬ ಸಲ ಏನು ಮಾಡ್ತಾರೆ, ನಾನು ಹಾಲು ಕೊಡಬೇಕು ಅನ್ನೋ ಕಾರಣಕ್ಕೇ ಅವರು ಅಗತ್ಯಕ್ಕಿಂತ ಹೆಚ್ಚಾಗಿ ಹಾಲು ಊಟನ ಮಾಡ್ತಾರೆ. ಸೊ ಹಾಲು ಕೊಡಬೇಕು ಅನ್ನೋ ಕಾರಣಕ್ಕೇ ಮನೆಯಲ್ಲಿ ತುಂಬ ಫೋರ್ಸ್ ಮಾಡ್ತಾರೆ, ನೀನು ಚೆನ್ನಾಗಿ ತಿನ್ನಲಿಲ್ಲ ಅಂದರೆ ಮಗುಗೆ ಹಾಲು ಬರೋದಿಲ್ಲ ಅಂತ. ಸೊ ಈ ಥರ ಹೇಳಿ ಹೇಳಿ ಏನು ಮಾಡ್ತಾರೆ, ಅವ್ರಿಗೆ ಹೆಚ್ಚು ಊಟನ ಕೊಡ್ತಾರೆ. ಸೊ ಈ ಥರ ಅವ್ರಿಗೆ ಬೇಕಾಗಿರುವಂಥ ಕ್ಯಾಲರೀಸ್ಗಿಂತ ಹೆಚ್ಚು ಕ್ಯಾಲರೀಸ್ ಕನ್ಸ್ಯೂಮ್ ಮಾಡೋದ್ರಿಂದ ಈ ಫ್ಯಾಟ್ ಸೆಲ್ಸು ಕರಗೋದಕ್ಕೆ ಆಗೋದೇ ಇಲ್ಲ. ಸೊ ಇದರಿಂದಾಗಿ ವೆಯ್ಟು ಜಾಸ್ತಿ ಆಗುತ್ತೆ. ಇದ್ರ ಜೊತೆಗೆ ಬಾಡಿ ಕೂಡ ಈ ಮಿಲ್ಕು ಪ್ರೊಡ್ಯೂಸ್ ಮಾಡೋ ಟೈಮಲ್ಲಿ ಮೆಟಬಾಲಿಕ್ ರೇಟ್ನ ಕಡಿಮೆ ಮಾಡ್ಕೋತಾ ಎನರ್ಜಿನ ಸೇವ್ ಮಾಡೋ ಮೋಡಲ್ಲಿ ಇರುತ್ತೆ. ಸೊ ಹಾಗಾಗಿ ನೀವು ಫಿಸಿಕಲಿನೂ ಇನ್ಯಾಕ್ಟಿವ್ ಆಗಿರ್ತೀರ, ಅದ್ರ ಜೊತೆಗೆ ಊಟನೂ ಜಾಸ್ತಿ ಮಾಡೋದ್ರಿಂದ ವೆಯ್ಟ್ ಗೇನ್ ಅನ್ನೋದು ತುಂಬಾ ಈಸಿ. ಇದ್ರ ಜೊತೆ ಜೊತೆಗೆ ಹಸಿವು ಕೂಡ ಜಾಸ್ತಿ ಆಗ್ತಿರುತ್ತೆ. ಇದಕ್ಕೆ ಹಲವಾರು ಕಾರಣ. ಒಂದು, ನಿದ್ದೆ ಇಲ್ಲದೆ ಇರಬಹುದು, ಅದರಿಂದ ಮೂಡ್ ಸ್ವಿಂಗ್ಸ್ ಆಗಿ ನಿಮಗೆ ಕ್ರೇವಿಂಗ್ಸ್ ಅನ್ನೋದು ಜಾಸ್ತಿ ಆಗಬಹುದು, ಅಥವಾ ನೀವು ತಗೊಳ್ಳೋ ಆಹಾರದಲ್ಲಿ ಪ್ರೋಟೀನ್ ಹೆಚ್ಚಾಗಿ ಇಲ್ಲದೇ ಇರೋದ್ರಿಂದ ಕೂಡ ಬೇಗ ಬೇಗ ಹಸಿವಾಗ್ತಿರತ್ತೆ. ಸೊ ಈ ಎಲ್ಲ ಕಾರಣಗಳಿಂದ ವೆಯ್ಟ್ ಅನ್ನೋದು ಜಾಸ್ತಿ ಆಗುತ್ತೆ. ತುಂಬ ಸತಿ 3 ತಿಂಗಳಾಗ್ತಿದ್ದಂಗೆ ಬಹಳಷ್ಟು ಮಹಿಳೆಯರು ಡಯಟ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ಕೂಡ ನಿಮಗೆ ಪ್ರಾಬ್ಲಮ್ ಮಾಡುತ್ತೆ. ಯಾಕೆ ಅಂತಂದರೆ 6 ತಿಂಗಳವರೆಗೂ ನಿಮ್ಮ ಬಾಡಿ ಏನಂತಾರೆ ಕನ್ಸರ್ವೇಟಿವ್ ಮೋಡ್, ಅಂದರೆ ಎನರ್ಜಿನ ಸೇವ್ ಮಾಡೋ ಮೋಡಲ್ಲಿರುತ್ತೆ. ಸೊ ಹಾಗಾಗಿ ನೀವೇನಾದರೂ ಕಡಿಮೆ ಊಟ ಮಾಡೋಕ್ಕೆ ಶುರು ಮಾಡಿದ್ರೆ ನಿಮ್ಮ ಬಾಡಿ ಓಕೆ ನನಗೆ ಕ್ಯಾಲರೀಸು ಅಥವಾ ಊಟ ಸಿಗ್ತಾ ಇಲ್ಲ ಅಂತ ಹೇಳಿ ಬಹಳಷ್ಟು ನೀವು ಏನು ಆಹಾರನ ತಗೋತೀರೋ ಅದನ್ನು ಸೇವ್ ಮಾಡ್ಕೊಂಡು ಫ್ಯಾಟ್ಸಲ್ಲಿ ಕಳಿಸ್ತಾ ಇರುತ್ತೆ. ಇದರಿಂದಾಗಿ ನಿಮಗೆ ಹೆಚ್ಚು ಹೆಚ್ಚು ಹಸಿವು ಆಗ್ತಾನೇ ಇರುತ್ತೆ. ಹಾಗೆಯೇ ನೀವು ಯಾವುದೇ ಕಾರಣಕ್ಕೂ ವೆಯ್ಟು ಲಾಸ್ ಆಗೋದಿಲ್ಲ. ಮತ್ತು ಇನ್ನೊಂದು ಮುಖ್ಯವಾದ ಕಾರಣ, ನೀವೇನಾದ್ರೂ ಡೆಲಿವರಿ ಆದಮೇಲೆ ಒಂದು 8ರಿಂದ 10 kg ಮಾತ್ರನೇ ವೆಯ್ಟ್ ಜಾಸ್ತಿ ಇದ್ದರೆ, ಅದು 6 ತಿಂಗಳು ಆದಮೇಲೂ ಆಗಿರ್ಬೋದು, ಆಗ ಕೂಡ ನಿಮ್ಮ ಬಾಡಿ ನಿಮಗೆ ವೆಯಿಟ್ ಲಾಸ್ ಮಾಡೋದಕ್ಕೆ ಅಷ್ಟು ಈಸಿಯಾಗಿ ಬಿಡೋದಿಲ್ಲ. ಅಗೇನ್ ಇದು ಹಾರ್ಮೋನಲ್ ಏನು ಏರುಪೇರಿಂದ ಆಗಿರಬಹುದು, ಅಥವಾ ನೀವೇನಾದರೂ ಬ್ರೆಸ್ಟ್ ಫೀಡಿಂಗ್ ಮಾಡ್ತಿದ್ರೆ ನಿಮ್ಮ ವೆಯ್ಟ್ ಏನಾದರೂ ಬರೀ ಒಂದು 8 kg ಜಾಸ್ತಿ ಇದೆ ನೀವು ಮುಂಚೆ ಇರೋ ವೆಯ್ಟ್ಗಿಂತ, ಅಥವಾ ಒಂದು 10 kg ಒಳಗಡೆ ವೆಯ್ಟ್ ಜಾಸ್ತಿ ಆಗಿದ್ದರೆ ಇದನ್ನು ಕಡಿಮೆ ಮಾಡಬೇಕು ಅಂದರೂ ಕೂಡ ನಿಮಗೆ ಕಷ್ಟ ಆಗುತ್ತೆ. ಮಗು ಆದಮೇಲೆ ರಾತ್ರಿ ಪೂರ್ತಿ ಕೆಲವು ಸತಿ ಫೀಡ್ ಮಾಡಬೇಕಾಗತ್ತೆ. ಅಂದರೆ ಗಂಟೆಗೊಂದು ಸತಿ ಎದ್ದು ಅಥವಾ ಮಗು ಒಂದು 3-4 ಸತಿನಾದ್ರೂ ಎದ್ದು ಹಾಲಿಗೋಸ್ಕರ ಅಳುತ್ತೆ. ಸೊ ಈ ಟೈಮಲ್ಲಿ ತಾಯಂದ್ರಿಗೆ ಸರಿಯಾಗಿ ನಿದ್ದೆ ಇಲ್ದಿರೋದು ಕೂಡ ಅವ್ರಿಗೆ ವೆಯ್ಟ್ ಗೇನ್ ಆಗೋದಕ್ಕೆ ಒಂದು ಬಹಳ ಮುಖ್ಯವಾದಂತಹ ಕಾರಣ. ನಿಮಗೆ ಸರಿಯಾಗಿ ನಿದ್ದೆ ಇಲ್ಲ ಅಂತಂದರೆ ಕಾರ್ಟಿಸಾಲ್ ಅನ್ನುವಂಥ ಹಾರ್ಮೋನು ಹೆಚ್ಚಾಗುತ್ತೆ. ಇದು ಸ್ಟ್ರೆಸ್ ಹಾರ್ಮೋನು. ಇದು ಏನು ಮಾಡುತ್ತೆ, ಈ ಹೊಟ್ಟೆ ಸುತ್ತ ಇರುವಂತಹ ಫ್ಯಾಟ್ ಸೆಲ್ಸ್ನ ಆ್ಯಕ್ಟಿವೇಟ್ ಮಾಡಿ ಹೆಚ್ಚು ಫ್ಯಾಟ್ ಸೆಲ್ಸು ಫ್ಯಾಟ್ನ ಸ್ಟೋರ್ ಮಾಡೋದಕ್ಕೆ ಶುರು ಮಾಡುತ್ತೆ. ಇದ್ರ ಜೊತೆಗೆ ನಿಮಗೆ ಕ್ರೇವಿಂಗ್ಸ್ ಕೂಡ ಜಾಸ್ತಿ ಆಗ್ಬೋದು, ತುಂಬ ಹಸಿವಾಗೋದು ಅಥವಾ ತುಂಬ ಈ ಶುಗರಿ ಅಥವಾ ಸಾಲ್ಟಿ ಫುಡ್ ಕ್ರೇವಿಂಗ್ಸು ಜಾಸ್ತಿ ಆಗ್ಬೋದು. ಸೊ ಹಾಗಾಗಿ ನೀವು ಸರಿಯಾಗಿ ನಿದ್ದೆ ಮಾಡ್ತಿಲ್ಲ ಅಂದರೂ ಕೂಡ, ನೀವು ಡಯಟ್ ಮಾಡಿದ್ರೂ ನಿಮಗೆ ವೆಯಿಟ್ ಲಾಸ್ ಮಾಡೋದಕ್ಕೆ ಕಷ್ಟ ಆಗಬಹುದು.
ಡೆಲಿವರಿ ಆದಮೇಲೆ ವೆಯಿಟ್ ಲಾಸ್ ಮಾಡ್ಕೊಳ್ಳೋದು ತುಂಬಾ ಚಾಲೆಂಜಿಂಗ್. ಆದರೆ ನೀವು ನಿಧಾನವಾಗಿ ಟೈಮ್ನ ತಗೊಂಡು ಮೊದಲಿಗೆ ನೀವು ಬ್ಯಾಲೆನ್ಸ್ಡ್ ಡಯಟಿಂದ ಶುರು ಮಾಡೋದು ತುಂಬಾ ಒಳ್ಳೆಯದು. ವೆಯಿಟ್ ಲಾಸ್ ಮಾಡಬೇಕು ಅಂತ ನೀವು ಮೊದಲನೇ ತಿಂಗಳು ಅಥವಾ ಎರಡನೇ ತಿಂಗಳಿಂದ ಖಂಡಿತ ಶುರು ಮಾಡಬೇಡಿ. ಅದಕ್ಕೆ ಅದರದ್ದೇ ಆದಂಥ ಸಮಯ ಇದೆ. ಮೊದಲಿಗೆ ನಿಮ್ಮ ಆರೋಗ್ಯ ಹಾಗೆಯೇ ಮೆಂಟಲ್ ವೆಲ್ಬೀಯಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಯಾಕೆಂದರೆ ಮೊದಲನೇ 6 ತಿಂಗಳು ನೀವು ಕಂಟಿನ್ಯೂಯಸ್ ಆಗಿ ಬ್ರೆಸ್ಟ್ ಫೀಡ್ ಮಾಡಬೇಕಾಗುತ್ತೆ. ನಿಮ್ಮ ಮಗು ನೀವು ಕೊಡೋ ಹಾಲಿನ ಮೇಲೇ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಸ್ಟ್ರೆಸ್ ಔಟ್ ಆದ್ರೂ ನಿಮಗೆ ಹಾಲು ಸರಿಯಾಗಿ ಬರೋದಿಲ್ಲ. ಹಾಗೆಯೇ ನೀವು ವೆಯಿಟ್ ಲಾಸ್ ಆಗಬೇಕು ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ರೇ ನಿಮಗೆ ತುಂಬ ಟೆನ್ಷನ್ ಜಾಸ್ತಿ ಆಗುತ್ತೆ. ಈ ಪ್ರೊಲ್ಯಾಕ್ಟಿನ್ ಅನ್ನೋಂಥ ಹಾರ್ಮೋನು 6 ತಿಂಗಳು ಆದಮೇಲೆ ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಸೊ ನೀವು ಡಯಟ್ ಮಾಡಬೇಕು ಅಂತಂದರೆ ಮಿನಿಮಮ್ 6 ತಿಂಗಳು ಆಗಿರಲೇಬೇಕು. ಆಗ ನೀವು ನಿಮ್ಮ ಡಯಟ್ ಆ್ಯಂಡ್ ಎಕ್ಸಸೈಸ್ ರೊಟೀನಿಂದ ವೆಯಿಟ್ ಲಾಸ್ ಮಾಡೋದಕ್ಕೆ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಸೊ ನಾನು ಏನು ಹೇಳೋದು ಅಂತಂದರೆ, ಮಗುವಿಗೆ 6 ತಿಂಗಳು ತುಂಬೋವರೆಗೂ ಯಾವುದೇ ಥರದ ಡಯಟ್ ಆಗಲಿ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಆಗಲಿ ಅಥವಾ ರಿಗರಸ್ ಎಕ್ಸಸೈಸ್ ಆಗಲಿ ಖಂಡಿತ ಮಾಡಬೇಡಿ. ನೀವು ಈ 6 ತಿಂಗಳು ನಿಮ್ಮ ತಾಯ್ತನನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ. ಆದರೆ ಆ್ಯಕ್ಟಿವಿಟೀಸ್ ಅನ್ನೋದರಲ್ಲಿ ನೀವು ಆದಷ್ಟು ಒಂದು ಒಳ್ಳೆಯ 10-10 ನಿಮಿಷದ ವಾಕಿಂಗ್ನ ಇನ್ಕ್ಲೂಡ್ ಮಾಡ್ಕೋಬಹುದು. ಮತ್ತು ನೀವು ತಗೊಳ್ಳೋಂಥ ಆಹಾರದಲ್ಲಿ ಹೆಚ್ಚು ಪ್ರೋಟೀನು ಮತ್ತು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ಕ್ಯಾಲರಿ ಕನ್ಸಂಪ್ಷನ್ ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ನೀವು ನಿದ್ದೆನ ಆದಷ್ಟು ಮಗು ಯಾವಾಗ ಮಲಗುತ್ತೋ ಆಗ ಮಲಗಿ, ಯಾವಾಗ ಏಳುತ್ತೋ ಆಗ ಏಳೋದ್ರಿಂದ ನಿಮ್ಮ ನಿದ್ದೆ ಸೈಕಲ್ ಕೂಡ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಇದರಿಂದಾಗಿ ಕಾರ್ಟಿಸಾಲ್ ಅನ್ನೋಂಥ ಹಾರ್ಮೋನ್ ಕೂಡ ಕಡಿಮೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ನಿಮಗೆ ತುಂಬಾ ನಿದ್ದೆ ಇಲ್ಲ, ತುಂಬ ಸ್ಟ್ರೆಸ್ ಔಟ್ ಆಗಿದ್ದೀರಾ, ಅದರಲ್ಲೂ ನೀವು ಹೊಸದಾಗಿ ತಾಯಿ ಆಗಿದ್ದರೆ ಖಂಡಿತ ನಿಮಗೆ ಈ ಜರ್ನಿ ಅನ್ನೋದು ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಯಾರ್ದಾದ್ರೂ ನೀವು ಹೆಲ್ಪ್ನ ತಗೊಳ್ಳಿ ಮತ್ತು ನಿಮಗೆ ಅಂತ ನೀವು ಸ್ವಲ್ಪ ಟೈಮ್ನ ಕೊಡಿ. ಸೊ ಈ ಥರ ನೀವು ನಿಮ್ಮ 6 ತಿಂಗಳನ್ನು ಬ್ಯಾಲೆನ್ಸ್ ಮಾಡಿದ್ರೆ ನೀವು 6 ತಿಂಗಳಾದಮೇಲೆ ಮಗು ಯಾವಾಗ ಹೊರಗಡೆಯಿಂದ ಆಹಾರನ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡುತ್ತೋ ಆಗ ನೀವು ಡಯಟನ್ನು ಮಾಡಬಹುದು. ಸೊ ನೀವು ಕ್ಯಾಲರೀಸ್ನ ಕೂಡ ಆಗ ಕಡಿಮೆ ಮಾಡ್ಕೋಬಹುದು. ನೀವು ಆಗ ನಿಮ್ಮ ವೆಯಿಟ್ ಲಾಸ್ ಜರ್ನಿ ಬಗ್ಗೆ ಥಿಂಕ್ ಮಾಡ್ಬೋದು. ಇದು ಇವತ್ತು ನಾನು ನಿಮಗೆ ಕೊಡ್ತಿರುವಂತಹ ಮಾಹಿತಿ. ಸೊ ನೀವು 6 ತಿಂಗಳಾದ ಮೇಲೆ ಡಯಟ್ ಹೇಗೆ ಮಾಡಬೇಕು, ಹೇಗೆ ನೀವು ವೆಯಿಟ್ ಲಾಸ್ ಗೋಲ್ನ ಅಚೀವ್ ಮಾಡ್ಬೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ.
ಇದೇ ಥರದ ಮತ್ತಷ್ಟು ಆರೋಗ್ಯಕರ ಇನ್ಫಾರ್ಮೇಷನ್ ಹಾಗೆ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಮರಿದಿರ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನನ್ನ ಚಾನಲಲ್ಲಿರೋ ರೆಸಿಪೀಸ್ನ ಟ್ರೈ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.